ಆರ್ ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ಕಹಾ ಹೈ ದುಶ್ಮನ್ ಬಗಲ್ ಮೇ ಹೈ ಅಂದಂಗೆ ಸಿಎಂ ಅವ್ರಿಗೆ ಕಾಂಗ್ರೆಸ್ನಲ್ಲೇ ದುಶ್ಮನ್ಗಳಿದ್ದಾರೆ, ಅವರೇ ಬಹಳ ಖುಷಿ ಪಡ್ತಾ ಇರೋದು ಸಿಎಂ ಅಂತ ಬಂತು.
ಆರ್ ಅಶೋಕ್ ಅವರು ಉತ್ತರ ಕೊಡಬೇಕಾಗಿರೋದು, ಹೇಳಬೇಕಾಗಿರೋದು ಕಾಂಗ್ರೆಸ್ ಅವ್ರ ಮೇಲೆ ಅಲ್ಲ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಉತ್ತರ ಕೊಡಲಿ ಸಾಕು ಅವರು. ಮತ್ತೆ ಸಿ ಟಿ ರವಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಉತ್ತರ ಕೊಡಲಿ ಸಾಕು. ಅವರು ಸುಮ್ಮನೆ ಬಗಲ್ ಮೇಲೆ ಚೂರಿ ಅವೆಲ್ಲ ಹಿಂದಿ ಸರಿಯಾಗಿ ಕಲ್ತ್ಕೊಂಡ್ರೆ ಹೇಳಿ, ಅದಕ್ಕೆ ಅದಕ್ಕೆ ಒಂದು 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 ಬೇಕಾದ್ರೆ ಅದ್ರ ಬಗ್ಗೆ ಒಂದು ಚರ್ಚೆ ಡಿಬೇಟ್ ಮಾಡೋಣ. ಏನೋ ಬರುತ್ತೆ ಯಾರೋ ಹೇಳ್ಕೊಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಸಿಎಂ ರಾಜೀನಾಮೆನ ಅತಿ ಹೆಚ್ಚು ಕಾಂಗ್ರೆಸ್ನವರೇ ಇಷ್ಟಪಡ್ತಿದ್ದಾರೆ ಅಂತ ಅವ್ರ ಆರೋಪ.
ಈಗ ಈಗ ಇಲ್ಲಿಂದ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಹಾಕೊಂಡಿರೋದು ಯಾರಂತೆ? ಅಶೋಕನ್ನ ನಿಮ್ಮ ವಿಜೇಂದ್ರನ್ ಕೇಳಿ ಹಾಕೊಂಡಿದ್ದಾರ? ಸೊ ಬಗಲ್ ಮೇಲೆ ಚೂರಿ ಅಲ್ಲ, ಮೈಯೆಲ್ಲ ಚೂರಿ ಹಾಕೊಂಡು ಇಟ್ಕೊಂಡಿರೋ, ಆದ್ರೂ ಸಹ ಮಾನ ಮರ್ಯಾದೆಯಿಂದ ಆ ಸ್ಥಾನದಲ್ಲಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ನಾಯಕರು ಇವರಿಬ್ಬರ ವಿರುದ್ಧವೂ ಸಹ ಬೆಂಕಿ ಕಾರ್ತಾ ಇದ್ದಾರೆ. ಈಗಾಗಲೇ ಕೆಲವಾರು ಮೀಟಿಂಗ್ಗಳಾಗಿದೆ.